ನೀ ಏನ ಕೂತ್ ಹೊತ್ನ್ಯಾರ ಕೂತ್ ನೀರ್ ಪಾರ್ ಕುಡಿ.
ಯಪ್ಪ, ನೀರ್ ತುಂಬ್ಲಿಕ್ಕಂದ್ರ ಕೆಲ್ಸ ಮಾಡ್ಲಿಕ್ಕಂದ್ರ ಅಕ್ಕಿ ಮನಿ ಮಾಲಕ್ ಹೆಂಗದಾಳ ನೋಡಿ ಇಲ್ಲ.
ಅವೇನ್ ತೊಂದ್ ಏನ್ ಮಾಡ್ತಿದ್ದೆ? ಕುಂದ್ರಬೇಕ ಜರ, ದಮ್ಮಿಗ್ ಬಿಡ್ಬೇಕು.
ಆಕೆನ ಬಂದಾಳ ಏನಿಲ್ಲಿ?
ಈಟ ಮಾತಾಟ ಬರ್ತಾಳ ಅಕ್ಕಿ ನೋಡಕತ್ತಿ ಬೇಕಾದ್ರ ನೀ.
ಆಕಿ ಬಂದಾಗ ಎದ್ದು ಓಡಾಡ್ಬೇಕು.
ಕುಂದ್ರ ಕುಂದ್ರ, ಬಂದ್ ಮಾಡ ಹಂಗದ ಕುಂದ್ರ.
ಇದಾರ ಹಾಕ ಜರ.
ಏನ್ ನೀರ್ ತುಂಬತಿ?
ಕುಂದ್ರ
ಯಪ್ಪ ಬಾ ಬೆರಿಕದಳಪ್ಪ. ಯಪ್ಪ ಏನಾರ ಅಂದ್ರ ನಿಮ್ಮ ಹೆಸ್ರ
ಈಗ ಕುಂದ್ರ
ಏ ಬಾ ಕುಂದ್ರ ಬಾ, ಏನ್ ಮಾಲ್ ಕಲಿಸ್ತಿ ಬರೀ ಚಂತಾಕ.
ಹೇಳಕ್ಕಿ ನೋಡ.
ಕುಂದ್ರ ಬೇ ಕುಂದ್ರ.
ಎಲ್ಲೋ ಇನ್ನೊಂದ್ ಸ್ವಲ್ಪ ಐತೆ, ಅದೇಟ್ ಕೊಟ್ಟು ಇದು ಮಾಡಲ್ಲ.
ಏನು ಮಾಡೋದ್ ನೋಡಪ್ಪ,
ಈಗ ಕುಂದ್ರ ಅಲ್ಲೇ ಗೊಂಡೆಗಳು ಮ್ಯಾಗ ಕೂತಾರ ಒಂದಿಷ್ಟು ಕುಂದ್ರ ನಾವು.
ಈಗ ನೀರದ ಕುಡಿ, ತಂಬಾಕದ ಹಾಕೋ ಜರ. ಈ ನಮ್ಮನ ಹಂಗ ನೀ ಮಾಡಾಕತ್ತದ್ರ ಮುಗೀತು.
ನೀರ್ ಕುಡಿನು
ಅವ್ರೇ ನಮಗೆ ಒಂದ್ 50 ರೂಪಾಯಿ ತಗೋರತ್ತನ್ ಕೊಡ್ತಾರನು.
ಹಾ ಮತ್ತ
ಮಾಡೋರ್ ಕಾಲಿಲ್ಲ ತಮ್ಮ ಈಗ. ಹಾ
ಎಷ್ಟು ಕತ್ತಿಗೆ ಹುಡುಗರು ಅಟ್ಟೆ ಅವ್ರ ಪಗಾರ.
ಆ ಬಾ ಬೆರಿಕಿದಾಳ ಅಕ್ಕಿ.
ಇದ್ರ ತನ್ ಪುಡ್ತಕ್ಕಿದ್ದಪ್ಪ.
ಹ್ಮ್
ಏನ್ ಆರ್ಸಿಸ್ ಮನೆ ಹಾಕಾಕತ್ನಿ ಅಂದ್ರೆ ನಮ್ಮ ಮುಂದೆ ಏನ್ ದಿಮಾಗ್ ತೋರಿಸ್ತಾರ ಏನು?
ಅದ್ರಾಗ ಈಗ ಅರ್ಸಿ ಸಾಕಕತ್ತ ಆಕಿನ ಯಾರು ಹಿಡಿಯೋರ ಇಲ್ಲ, ಬಾಳ ದಿಮಾಕ್ ಐತೆ ಅಕ್ಕಿದು.
ಏನು ಜಗತ್ನಾಗ ಯಾರು ಹಾಕಾಗತ್ತಿಲ್ಲ ನೋಡು.
ಹ್ಮ್ ಹ್ಮ್ ಅಯ್ಯ
ಹಾ ದೇಶದ ಮನೆ ಹಾಕ್ಲಾರ್ದ ಹಾಕಾಕತ್ತ ಅಂತೆಲ್ಲ ನಡೆಯಂಗಿಲ್ಲ ನಮ್ಮ ಮುಂದ. ನಾವ್ ದುಡ್ದಾಗ ಅಂತಾರ ನೆಳ ಕುಂದಿರ್ತಾರ ಮನ್ಯಾಗ.
ಯಪ್ಪ, ನೀವು ಹರಿದವ್ರ ಅದಿರಿ, ಇದು ಅಲ್ದ ಇನ್ನೊಂದ್ ಅದಕ್ ಹೊಕ್ಕಿರಿ. ನಾ ಮುದಿಕ್ ಮನುಷ್ಯಳು, ಆಕಿ ಬ್ಯಾಡ ಅಂದ್ರ ನಾ ಎಲ್ಲಿ ಹೋಗ್ಬೇಕು?
ಸರಿ ಹೋಗುದವ.
ಬಿಸಿಲಾಗ ಒಂದ್ ನಿಗುದಿಲ್ಲಲ್ಲಪ್ಪ, ಈಗ ವಯಸ್ಸೊಂದ್ ಇಲ್ಲಲ್ಲ.
ಹಾ ಇಲ್ಲೇನು ತಂಪಾತ್ನ್ಯಾಗ ಮಾಡಿಸ್ಲತ್ತಾರ ಇಲ್ಲಿ ನೋಡಿ ಬಿಸಿಲ ಚಾರ ಚಾರ ಚಾರ.
ಇಲ್ಲಿ ಬಿಸಿಲಾಗ ಹಾಕಿ ಬಂದ ಈಗ ಹಾಕಿ ಮುಂದಿನ ತುರುಸ್ತಾಳ ನಮ್ಮನ್ನ.
ಅಂದ್ರು ಗೌಂಡ್ಯರು ಚಲೋ ಅದಾರ, ಮುದಿಕ್ ಅದಾಳ ಅಂತೇಳಿ ಒಂದ್ ಜರ ಅಂತ ಕರ್ಣ ಮಾಡ್ತಾರ, ಅದಕ್ಕಂತೇಳಿ ಬರ್ತೀನಿ ಅಯ್ಯಪ್ಪ ನಾನು.
ಸುಮ್ ನೀರ್ ತುಂಬಲಾಕತ್ತಾರ ನಿನಗ.
ಹಾ
ಇರ್ಲ ಇರ್ಲಾಕ ಆದ್ರೂ ಜರ ಕುಂದಿರ್ಬೇಕು.
ಕುಂದ್ರ ದುಡಿದ.
ಕುಂದ್ರದು ನೀರ್ ಕುಡಿದು ಜರ ತಂಬಾಕ್ ಹಾಕೋದು ಮಾಡ್ಬೇಕಾದ್ರೆ ಜರ ಹೊತ್ತು ಹೋಗ್ತದ. ಹಿಂಗ ಬಡದಾಡಿ ಮಾಡಾಕತ್ತಿ ಅಂದ್ರ ಟೈಮ್ ಹೋಗೋದ ಗೊತ್ತಾಗಲ್ಲ, ಜರ ಕುಂದಿರ್ಬೇಕು.
ಹಾ ಟೈಮ್ ಹೋಗೋದು ಗೊತ್ತಾಗಲ್ಲ ಈಗ. ಊಟಕ್ಕೆ ಎರಡಕ್ಕೆ ಬಿಡುದು, ಮೂರಕ್ಕೆ ಹೇಳುದು.
ಹ್ಮ್ ಹೌದು. ಆ ಹೊತ್ನಾಗ ಅಕ್ಕಿ ಯಾವ ಹೊತ್ನಾಗ ಬಿಟ್ರಿ ಗೊತ್ತೈತಂತ ಅಕ್ಕಿ.
ಮತ್ತೆ ಮಾಡಿ.
ಹ್ಞೂ 12ಕ್ಕ ಬಿಟ್ರಿ ನೀವು, 12ಕ್ಕ ಊಟಕ್ ಬಿಟ್ರಿ.
ಹಾ ಮತ್ತ
ಆಕೆ ಬಂದಿದ್ದ ಈನ ಈಗ ಬಂದ್ ಕೂತೇವ್ರ ಅನ್ನೋದು ಆಕೆ ಮುಂದೆ ಯಾಕೆ ಹೇಳೋದು?
ಅಕ್ಕಿನ ಮುಂದ್ ಹಚ್ಚು ಚುಚು ಎಡ್ಕ ಬಲ್ಕ.
ಹಾ ಇರ್ತಾವಲ್ಲ ಇಂಥವ್ ಇರ್ತಾವಲ್ಲ.
ಅವು ಇರೋದೇ ಬಿಡು.
ಹಾ ಅಕ್ಕಿ ಏ
ಏನ್ ಹೇಳೋಣ?
ಮತ್ತ ಆಕಿನ ಮುಂದೆ ಏನ್ರ ಹೇಳ್ಕೋತ ಕೂತಿಲ್ಲ ಏನ್ ಮಾಡೋದು?
ಇವ ಹೇಳನತ್ತ ಮಾನ್ನಿ, ಆ ಆಯಿನ ತೆಗದ್ ಕಚ್ಬೇಡ ಅಂಟಿಯರ, ಅಕ್ಕಿ ತಗದನ ಮಾಡಂಗಿಲ್ಲ ಮುದುಕಿ, ಅಕ್ಕಿನ ಯಾಕೆ ತಗೋತಿ ಅಂತ ಅಂತಾಳತ್ತ.
ಹಾ
ಇನ್ನ ಆ ಪಾಪ ಅವ ಗೌಂಡಿ ಏನಂದನ,
ಬಡಿ ಅವ್ನ ಜುಟ್ಲ ಹಿಡಿದು
ಯಾವಾಗ ನೈನ ಅನಿಕಿಗೆ?
ಏಯ್ ಅವ ಗೌಂಡಿನ ಏನಂದಾನ, ಪಾಪ ಮುದುಕ್ ಮನುಷ್ಯ ಹೊಡ್ ತುಂಬಂಗ್ಲ ಯಾಕಲೆ ಹಡ್ಸಿಗಂಡ ಅಂತೇಳಿ ಅವನ ಬೆದರ್ಸನಿಲ್ಲ ಬಿಡ್ಲೇನು ಅದ್ ಕಪ್ಪಾಳಿಗೆ ನಿನ್ನ.
ಏ ಸುಳ್ಳು ಹೇಳ್ತಾನ ಅಯ್ಯ, ಯಾವಾಗ ಅಯ್ಯ ಸುಳ್ಳು ಹೇಳ್ತಾನವ?
ಹಾ ಸುಳ್ಳು ಯಾಕ ಅದಕ್ಕ?
ನೋಡಗ ನೋಡಿ ಇಲ್ಲೇ
ಹೆಂಗದ ನೋಡವ.
ಹ್ಞೂ ಇವಂಗ ಇವನ್ ಸಲಾಗನ ಅಂಜಿನ ಮಾಡಾಕತ್ತೀನಪ್ಪ ಯಪ್ಪ.
ಹಂಗದ ನೋಡಿ.
ಐ ಹಗರು ನೋಡವ ಮುಂಗ್ಲಿ
ಹಾ
ಇಲ್ಲ ಅಯ್ಯ, ಸುಳ್ಳು ಹೇಳ್ತಾರ ಏನ ಏನು ಹೇಳಲ್ಲ ಅಯ್ಯ.
ಮಾರಿ ಅವ.
ನೀ ಏನಾರ ಹಿಂಗ ಹೇಳ್ದೆ ಅಂದ್ರ ನಿಮ್ ಮನ್ಯಾಗ ನಿಮ್ ಮೋನ್ ಮುಂದ್ ಬಂದು ಸ್ಟಾರ್ ತಿತ್ತಾನ ಗುಟ್ಕ ತಿತ್ತಾನ ಎಲ್ಲಾ ಮಾಡ್ತಾನ ಅಂತ ಹೇಳ್ಬಿಡ್ತೀನಿ ಅಣ್ಣ.
ಹಾ ಹೆಕ್ಕ
ಹಾ
ಚೆಕ್ ನೋಡಿ ಇಲ್ಲೇ
ಇನ್ನೊಮ್ಮೆ
ಹ್ಮ್
ಇಲ್ಲೇ ಚೆಕ್ ನೋಡವ.
ಹೇಳಲ್ಲ ಅಯ್ಯ, ಇನ್ನೊಮ್ಮೆ ಹೇಳಲ್ಲ ಅಯ್ಯ.
ಹಾ ಇನ್ನ ನನ್ ಸುದ್ದಿ ಏನಾರ ಹೇಳ್ದಿ ಓನರ್ತಿ ಮುಂದ ಕರೆ ನಿಂದು ನಿಮ್ಮ ಓನ್ ಮುಂದ್ ಬಂದು ಜುಟ್ಲಾ ಹಿಡಿದು ಎಲ್ಲಾ ಹೇಳೇ ಬಿಡ್ತೀನಿ ನೋಡ್ತಮ್ಮನ.
ಹಂಗೆ ಹೇಳೇ ಬಿಡುದು ಅವನು.
ಹಾ
ಬರಬ್ರಿ.
ಇಲ್ಲ ಏನ ಹೇಳ.
ಹಾ ಬೇಕಾ ನಿಮ್ಮ ಅಪ್ಪ ನಿಮ್ಮ ಅವನ್ ಕಡೆ ಒದಸೇ ಬಿಡ್ತೀನಿ ನಿನ್ ಮತ್ತ.
ಹಾ ಗೊತ್ತೈತಿಲ್ಲ?
ಹಾ.
ಹಂಗ ಇನ್ನೊಬ್ರದ್ದು ಮಾತಾಡಕ್ ಹೋಗ್ಬೇಡ.
ಆಯ್ತು. ಹಾಂ,
ಎಲ್ಲಾರು ಒಂದೇ ಅಪ್ಪ.
ನಿನ್ ಕೆಲಸ ಇರೋದಲ್ಲ, ಒಂದೇ ಆಳಗಳು ನಿನ್ ನಾವು ಒಬ್ರ ಕೈಯಾಗ.
ಪಾಪ ಏನ ಗೌಂಡ್ಯಾರ್ ಚಲೋ ಮನುಷ್ಯರ ಅದಾರ, ನಮ್ಮ ಅಪ್ಪ ಪುಣ್ಯದವ್ರು.
ಹ್ಮ್ ಮತ್ತ
ಮತ್ತೆ ಇಂಥ ಹೇಳ್ತಂದ್ರೆ ಒಂದ್ ಕಪ್ ಹೆಚ್ಚಿಗೆ ಚಾ ಮಾಡ್ಕೊಡ್ತಾವ ಗೌಡ್ತಿ ಬಂದ್ಲಂದ್ರಿ ಈಗ.
ಹಾ
ಈ ಚಾ ತರಕ್ ಹೋಗ್ಯಾಳ ಗೊತ್ತೀಗ,
ಬಿಸಿಲ ಒಂದ್ ಸರ್ವತ್ ಕೊಡಲ್ಲ ಆಕಿ.
ಹ್ಮ್ ಈ ನಮ್ಮನೆ ಬಿಸಿಲ ಮಾಡ್ತಾ ಪಾಪ ಗೌಂಡಿ ಕೆಲಸ ಮಾಡ್ತಾ ಅಂತ ಹೇಳಿಕಿನ ಒಂದ್ ಮಧ್ಯಾಹ್ನದಾಗ ಜರ
ಚಾ ತರಕ್ ಹೋಗ್ಯಾಳ, ಈಗ ಬರ್ತಾಳ ಈಗ.
ಸರ್ವತ ಏನ್ರ ತಂದು ಕೊಡ್ಬೇಕು, ಥಮ್ಸಪ್.
ಸರ್ಬತ್ತ ಒಂದ್ ಪಾನಕ ಮಾಡ್ಕೊಂಡ್ ಕೊಡ್ತಾವನು.
ಈಗ ತೊಗೊಂಬರ್ತೇವೆ, ಹೇಳ್ತೇನಿಲ್ಲ ಬರೋನಾಗ.
ಹಾ
ಓನರ್ತಿ ಚಾ ತರ್ತಾಳ ಅದು ತರ್ತಾಳ ಅಂತ ಹೇಳಕತ್ತೇನಿ, ಏನು ತರ್ದಲ್ಲ ಆಕಿ, ಕೊಬ್ಬರಿ ಜುಟ್ಟ ತಂದ್ ಕೊಡ್ತಾಳ, ಕೂಡ್ ಹಿಡ್ಕೊಂಡ್ ಕುಂದ್ರು.
ಹಾಂ
ಏನು ಉಮ್ರ ಆ ಎಷ್ಟು ಡೇಂಜರ್ ಅದಳ.
ಹಗರದ ಅದಕ್ಕೆ ಮುದುಕಿನ
ಏ ನಾವು ಹುಷಾರಾಗಿರ್ಬೇಕು ಕುಮಾರ. ನಮ್ದು ಏನ್ರಿ ಈಗ ಮನ್ಯಾಗ ನಾವು ಈ ಮಲ ಅಷ್ಟಾರು ತಿನ್ನೋದ ಗೊತ್ತಿಲ್ಲ ಆಕಿಗೆ ಆಯಿ.
ಮತ್ತೆ ನಮ್ಮ ಅವ್ರ ಮುಂದೆ ಹೇಳಿ ಅವಡು.
ಯಪ್ಪ, ಆಕಿನ ಮುಂದೆ ಒಟ್ಟು ನಾವು ತಿನ್ನಬಾರ್ದು.
ಹಾಂ ಹಾಂ
ಮತ್ತು ಮನ್ಯಾಗ ಹೇಳಿ ಒತ್ತ ಸರ್ ನಿನ್ನ ಏನಂತ ಮೊದಲೇ ಡೇಂಜರ್ ಹೋಯಪ್ಪ.
ನೋಡಾಕ ಹಂಗ ಕಾಣ್ತಾಳಂದ್ರೆ ಹೆಟ್ಟು ಬಿರ್ಕೆದ ಮುದುಕಿ.
ಅಯ್ಯಪ್ಪ ಭಾಳ ಡೇಂಜರ್ ಅದಾಳ. ಸುಮ್ಮ ಅಟ್ಟೆ ಹ್ಞೂ ಹಾ ಹ್ಞೂ ತಟ್ಟೆ ಬಣ್ಣದ ಮಾತು ಮಾತಾಡಿ ಕಡೆಗೆ ಆಗೋದು.
ಹಾಂ ಬಣ್ಣದ ಮಾತು ಕಡೆಯಾಕ ಬಿಡ್ಬೇಕು, ಇಲ್ಲಿಕಂದ್ರೆ ಇಂಥವೆಲ್ಲ ಹೊರಗೆ ಇಡ್ತಾರ ನೋಡ್ ನಮ್ಮನ್ನೆಲ್ಲ.
ಹ್ಞೂ ಎಲ್ರಿ ಹಂಗೆ ಹಿಂಗೆ. ಅಯ್ಯಪ್ಪ ಮೊದಲೇ ನಾವು ಗುಪ್ಚುಪ್ ಇದು ಮಾಡೋರು. ಹಾಂ
ಅದಕ್ಕೆ ಆಯ್ತು ನೆಂಜಿಕ್ ಭಾಳ ನಮಗೆ.
ಹಾಂ ನಡಿಯಕ್ಕೆ ಓಡ್ನಾರ್ತ ಬರಂಗದ ಪಾಟ್ನಿ ಏನ್ರಿ ಇದು ಮಾಡಮ್ ನಡ್ರಿ.
ನಡಿ ಗೌಡಿಯವ್ರು ಕೂತ್ ಬಿಟ್ರೆ ನಂಗೇನಾಗತ್ತೆ ಮ್ಯಾಲ ನಡಿ.
ಯವ್ವಾ, ಮಕ್ಕಕ್ಕದು ಬಡಿತಾವ ಅನ್ನೋದು ಗೊತ್ತೇ ಇಲ್ಲ, ಅರ್ವಿ ಕಾಲಾಗ ಹಾಕ್ತಾರ. ಛೇ, ಇನ್ನ ಎಷ್ಟು ದೂರ ಹೋಗ್ಬೇಕ ಯವ್ವ, ಬಿಸಿಲಾರ ಎಷ್ಟು ಹೊಡ್ಯಾದ ಕೆಲಸ ಮಾಡತ್ತಾರೋ ಇಲ್ಲ ಯಾರಿಗೊತ್ತು ಗೌಂಡಿಗಳು. ಸರಿ ನೋಡೋನು. ಬಾ, ಇಲ್ಲೇ ಕೆಲಸ ಮಾಡತ್ತಾನಲ್ಲ ಇವ. ಮುತ್ತು, ಏನ್ ಮಾಡತ್ತಿ?
ಹಾಂ ರೀ. ಇಲ್ರಿ, ಇವಾಗ ಎಲ್ಲ ಗಡ್ಡು ಬಿದ್ದು ರೀ, ಮ್ಯಾಗ ಎತ್ತಿಡತ್ತೀರಿ.
ಹೌದು, ಅವರೆಲ್ಲ ಬಂದಾರಿಲ್ಲ?
ಹಾಂ, ಎಲ್ಲಾರು ಬಂದಾರ ಎಲ್ಲರೂ.
ಎಷ್ಟು ಗಂಟೆಗೆ ಚಾಲೂ ಮಾಡ್ರಿ ಕೆಲಸ?
12:30 ರೀ.
ನನ್ ಗಂಡ ಬಂದಿಲ್ಲ ಅಂತ ಏನ್ 10 ಗಂಟೆಗೆ ಚಾಲೂ ಮಾಡಿ 12:30 ಚಾಲೂ ಮಾಡಿ ಕೆಲಸ?
ಹಾಂ ರೀ.
ನೀವ್ ಎಷ್ಟು ಗಂಟೆಗೆ ಬಂದಿರಿ?
ನಾ ಸ್ವಲ್ಪ ಬರೋ ತಡ ಆಯ್ತು ರೀ, ನಂಕಿಂತ ಮೊದಲು ಬಂದಾರೆ, ನಾ 12:30 ಬಂದೇನಿ ರೀ.
ಪಗಾರ ಕಟ್ ನೋಡ್ನಿಂದ.
ಯಾಕ್ರಿ?
ಮತ್ 12:30 ಬಂದ್ರಿ ಯಾರ ಪಗಾರ ಕೊಡ್ತಾರೋ?
ಇಲ್ಲಿ ನಿಮ್ಮ ಮಾಲಕ್ರು ಹೇಳೇನ್ರಿ, ನಾ ಸ್ವಲ್ಪ ಅಲ್ಲಿ ಕೆಲಸದ ಆ ಕಡೆ ಹೋಗಿದ್ದಾರೆ ನಾ.
ಓ, ಹಾಪಡೆ ಪಗಾರ ಎನ್ನಿಂದ? ಇಲ್ ತೋ, ಬೇಜಾರು ಮಾಡ್ಕೋಬೇಡ, ಸಂಜೆ ಕಡೆ ಮನಿಗಟ್ ಬಾ.
ಆಯ್ತು ಆಯ್ತು, ಬರ್ತೀನಿ ನೋಡ್ರಿ.
ಪಿರಾದಿ ಅಟ್ ಮತ್ತೆ ಹೇಳುವಂತೆ ಇವ್ರದ್ದು ಪಗಾರ ಕಟ್ ಮಾಡೋನು ಯಾರ್ಯಾರ್ದ. ನಿಂಗೆ 100 ರೂಪಾಯಿ ಜಾಸ್ತಿ ಕೊಡ್ತೀನಿ ನಾ.
ಆಯ್ತು, ಹೇಳ್ತೀನಿ ನೋಡ್ರಿ, ನಾ ಹೇಳ್ತೀನಿ ನೋಡ್ರಿ ಬಂದು.
ಹಾ, 100 ರೂಪಾಯಿ ಜಾಸ್ತಿ ಕೊಡ್ತೀನಿ ನಿಂಗೆ. ಹ್ಞೂ, ಬಡ ಬಡ ಎತ್ತಿಟ್ಟು ಬಾ, ಅವ್ರು ಏನೇನು ಮಾಡತ್ತಾರ ನೋಡುನು.
ಆಯ್ತು, ಬರ್ತೀನಿ ನೋಡ್ರಿ.
ಹಾ ನೋಡು, ಮಾಲ್ ಎಷ್ಟು ಕಲಿಸಿ ಕೇಡ್ ಮಾಡ್ಯಾರ. ಯವ್ವಾ ಯವ್ವಾ ಯವ್ವಾ, ಇದೆಲ್ಲ ಹಂಗ ಬಿಟ್ಟಾರ, ಇನ್ನು ಯಾವಾಗ ತೆಗಿತಾರೋ? ಏ ರುಕ್ಮಾಯಿ, ಮಂಜಣ್ಣ, ಮಂಜಣ್ಣ,
ಬರ್ರಿ ಸಾವ್ಕಾರ್ತಾರ ಬನ್ರಿ.
ಏನ್ ಕರ್ದ ಕರೆಯಾಕತ್ತೀನಿ, ಕಿವ್ಯಾಗ ಏನ್ ಇಟ್ಕೊಂಡಿರಿ?
ಇಲ್ರಿ ಅಲ್ಲಿ ಗೌಂಡಿಯರ್ ನೋಡಾಕ್ತಿದ್ದೀನ್ರಿ
ನೀ ಏನ?
ನಾ, ಹೆಲ್ಪರ್ ರೀ.
ಅಯ್ಯ, ನೀನ್ ಹೇಳಪಾರ ಗೌಂಡಿ ಅಂತ ಹೇಳಿ ರೊಕ್ಕ ಅಡ್ವಾನ್ಸ್ ಇಸ್ಕೋತಿ 7,000 8,000 ಗೊತ್ತಾಗಲ್ಲ ಹೇಳಕ್ ಚಂದ್ಗೆ.
ಇಲ್ರಿ ಗೌಂಡಿಯರ್ ತಂದ್ ಹಚ್ತೀನಿ ಅಂತ ಹೇಳಿದ್ದೇನ್ರಿ ಸಾವ್ಕಾರ ಬಲ್ಲಿ, ಗೌಂಡಿಯನ್ ತಂದ್ ಹಚ್ಚಿನ್ರಿ. ಈಗ ಹೆಣ್ಮಕ್ಳು ಹಿಡ್ಕೊಂಡ್ ಬಂದೀನಿ ನಾ.
ಈ ಮನೆ ಕಟ್ಟುವಾಗಿಂದ ಹೇಳ್ತ ನೀವು ಹುಚ್ಚ ಪ್ಯಾಲೆ ಆಗ್ಬಿಟ್ಟಿನ ನಿಮ್ ಕೈಯಾಗ. ನಿಮ್ ಕೈಯಾಗ ಹೆಂಗ್ ಕಾಣಕತ್ತೀನ?
ಯಾಕ್ರಿ ಏನಾಯ್ತ್ರಿ ಈಗ?
ಹಾ, ಹುಚ್ಚಿನ ಅವನ ಬಾದಾಮಿ ಮಂಗ್ಯಾ ಕೂತಂಗ ಆಗೈತಿ ಮ್ಯಾಗದ.
ಏನಾಯ್ತ್ರಿ
ಎಳದ್ ಬಾರೋನೇನ ತಳಗೆಳದ್ ಬಾ.
ಈಗ ಮ್ಯಾಗ ಕೆಲಸ ಐತಿ ಇಲ್ಲಿ.
ತಳಗ ಏನ್ ಮಾಡ್ತಾರ? ಕೆಲಸ ಮಾಡಾಕತ್ತಾನ್ರಿ ಅವ.
ಇವತ್ತ ಕಟ್ರಿಲ್ಲ ಗಾಡಿ?
ಹಾ
ಹ್ಞೂ ರೀ,
ಆ ಕುತ್ತಾನ ಹೆಂಗ್ ನೋಡಿ, ಹಣಮತ್ ಕುತ್ತಂಗ್ ಚಕಂಕಳಿ ಹಾಕೊಂಡ.
ಏ ಏನಾಗಲ್ರಿ.
ಇವತ್ತ ಕೂತ್ ಕಟ್ಟತಾನ್ರಿ ಅವ ಅಲ್ಲಿ.
ಏನ್ ಹಂಗ್ ಕಟ್ತಾರೋ?
ಹಾ
ಮನಿ ಕಟ್ಟಾರ ಮರ್ಯಾದೆ ತೆಗ್ದಿರಿ ನೀವ್ ಎಲ್ಲಾರ.
ಹಿಂಗ ಕಟ್ಕೋತ ಕಟ್ಕೋತ ಮ್ಯಾಗ ಹೋಗಿ ಕುಂದಿರ್ತೀನ್ರಿ.
ಏ ಇಲ್ಲ ಯವ್ವ, ತುಂಬಿ ಕೊಡಾಕತ್ತೀನ್ರಿ.
ಈಕೇನ್ ನೋಡ ಯವ್ವ, ಏನ್ ಚಂದ ಕುಂತಿದ್ದಾಳ ಯವ್ವ. ನೀ ತಂಬಾಕದು ತಿಕ್ಕಾಕ್ ಕೂತಿದ್ದೀಯ ನೋಡಿ ಇಲ್ಲಿ.
ಹ್ಞೂ ನೀರ್ ಕುಡ್ದು ಒಂದ್ ಜರ ತಂಬಾಕ್ ಹಾಕೋಬಾರ್ದ್ರಿ.
ನೀರ್ ಕುಡಿಯಾಕ ಎಷ್ಟೊತ್ತಿಗೆ ಕೂತಿದ್ರಿ?
ಏವ ಇನ್ನ ಈಗ ಕೂತೇವ ಯವ್ವ, ಈಗ ಕೂತೇವ್ರಿ.
ಇನ್ನ ಈಗ ಅಂದ್ರ 12:30 ಕೂತಿದ್ರಿ ಅಣ್ಣ?
ಏ ಕೇಳ್ರಿ ಏ ತಮ್ಮ, ಈಗ ಹಾಕೊಳಕತ್ತೀನಿಲ್ಲ ಯಪ್ಪ.
ಅವ್ರ ಏನು ಮಾಡಿಲ್ಲ, ಕಲ್ ತುಂಬಾಕತ್ತಾರ ಕಾಣ್ತದಲ್ರಿ?
ಹಾ ಕಲ್ ತುಂಬಾಕತ್ತೀನಿ ನೋಡಿ
ಕಲ್
ನೀವು
ಯವ್ವ. ಹಾ
ತುಂಬಾಕತ್ತಾರ, ಎತ್ತು ಕೊಡಾಕತ್ತೀನಿ ಅಲ್ಲಿ.
ಕೆಲಸ ಮಾಡ್ತೀರಿ ನೀವು ಹಿಂಗ ಹಿಂಗ ಮಾಡಿ ಎಟ್ಟ ಮನಿ ಮುರಿದಿರಿ ಅವ್ವ ನೀವು? ಒಂದೊಂದ್ ವರ್ಷ ನಾಲ್ಕ್ ನಾಲ್ಕು ವರ್ಷ ಕಟ್ಟಾತಿರಿ ಮನಿ, ಒಂದ್ ವರ್ಷ ಕಟ್ಟು ಮನಿ.
ಯವ್ವ ಸಾವ್ಕಾರ್ತಿ, ನೀ ಆಳ್ಗಳು ಹಿಡಿದು ದುಡಿಸ್ತಿ, ಒಂದ್ ಕಪ್ ಚಾ ತಂದು ಕೊಡ್ತಿ.
ಯವ್ವ
ಈ ನಮ್ಮನೆ ಬಿಸಿಲಾಗ ಈ ನಮ್ಮನೆ ಕೆಲಸ ಮಾಡ್ತೀವಿ, ಒಂದ್ ಪಾನ್ಕ ಮಾಡ್ಕೊಂಡ್ ಕೊಡ್ತಿ.
ನನ್ ಗಂಡ ಎಳ್ನೀರ್ ಕೊಡ್ಸಾನ, ನಿನ್ನೆರ ಕುಡ್ದಿಯಲ್ಲ ಯಪ್ಪ ಎಳ್ನೀರ ಮಂಗ್ಯ ಜಗ್ದಂಗ್ ಜಗ್ಗಿ ಸೊರ್ರ ಸೊರ್ರ ಜಗ್ಗಿದಿ.
ಹಾ, ಕೊಡ್ಸೇನಿ ಹಳ್ಳಿ ನೀರ ಸೆಂಡೆ ನೋಡ್ ಮನೆಗೆ ಎಳ್ನೀರ್.
ಏನಾತು?
ಹೆಂಗ್ ಮಾತಾಡ್ತಾರ ಸಾವ್ಕಾರ್ತಿ?
ವಾಡ್ರ ಮ್ಯಾಗ ಅಂತಕರ್ಣ ಇಟ್ಕೋ ಯವ್ವ.
ಹಾ ಏನಂದೆ?
ಹಾ ನಮ್ಮಂತ ಮುದುಕರ ಮ್ಯಾಗ ಅಂತಕರ್ಣ ಇಟ್ಕೋ.
ಏ ನಮ್ಮನೆ ಕತ್ತೆಗತ್ಲೆ ದುಡ್ಲಿ ಆಗತ್ತೇವ, ಏನ್ ಕಬರ್ ಐತಿಲ್ರಿ
ಹಾ
ಮನ್ಯಾಗಿರ್ಬೇಕು, ವಯಸ್ಸಾಗತ್ತಂದ್ ಮನ್ಯಾಗಿರ್ಬೇಕು, ಪಗಾರ ಎಣಸ್ಕೋತಿ ಎಲ್ಲ ವಾರ ಆತಂದ್ರ.
ಮಗ?
ರೋಮ ರೋಮ ದುಡ್ಡು ತಿನ್ನೋರದೇ ನಾವು.
ಮತ್ ನಾವೇನ್ ಬಡ್ಕೊಂಡ್ ತಿನ್ನಾರದೀವಿ? ನಾವು ದುಡ್ದ ತಿಂತೀವಿ.
ಮತ್ ಹೇಳಕತ್ತಿಯಲ್ಲ ಕುತ್ತಿ ಅಂತ ಹೇಳಿ, ನನ್ನಂಗ ಕೆಲ್ಸ ಯಾವಾಕಿನೂ ಮಾಡಂಗಿಲ್ಲ. ಯಾರನ್ನ ಕರ್ಕೊಂಬರ್ತಿ ಕರ್ಕೊಂಬ.
ಎದಕ್ ಕರ್ಕೊಂಡ್ ಬರ್ಲಿ ಮಂದಿನ?
ಹಾ ಮತ್ತ ಕೆಲ್ಸ ಮಾಡೋರ್ಗೆ ಹಂಗ, ಮಾಡಲ್ದವ್ರಿಗೆ ಹಂಗ ಹೆಂಗ್ರಿ? ತೀರಾ ಕಿಮ್ಮತ್ತಿಲ್ಲ,
ಇವ್ ನಿಂದಿರ್ತಾನ ಹೆಂಗ್ ನೋಡ, ಶಿವರಾಜ್ ಕುಮಾರ್ ಆಗ್ಯಾನ.
ಒಂಜರ ನೋಡಿ ಮಾತಾಡ್ರಿ.
ಮತ್ ನೋಡೇ ಮಾತಾಡದ್ ನೀವೆಲ್ಲ ಕಣ್ಣ ಕಾಣತೀರ್, ಕಣ್ ಕಾಣ್ತಾವ್ ನಮ್ಮ.
ಎಟ್ಟೆಲ್ಲ ಗಾಡಿ ವಿಷಯ ಸುಮ್ಮ ಏನ್ರಿ ಅದು?
ಬಾಡ್ರ
ಆ
ಉಕಳ ನೀರ್ ಬಿಸಿದ್ದ ನಮಗ.
ಕಿಮ್ಮತ್ತಿಲ್ಲ ಯವ್ವ.
ಮತ್ ಗಾಡಿ ಎಬ್ಸ್ಬೇಕು, ರೊಕ್ಕ ತಗೋತಿಯಲ್ಲ ವಾರ ತಂದ್ ಪಗಾರ ಹಂಗ ಚನ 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 ಎಬ್ಸ್ಕೋತಿಯಲ್ಲ.
ಹಾ ನೋಡ್ರಿ ಎಲ್ಲ ಕೈಗೆ ತೂತು ಬಿದ್ದಾವು.
ಅದಕ್ಕೆ ನಾವು ವ್ಯಾಸ್ಲಿನ್ ತುರಿಪ ತುಂಬ್ತತಿ, ತೂತ್ ತೂತ್ ಬಿದ್ದಾವು.
ಹಾ ಏ ಎಟ್ ಹೆಂಗ್ ಮಾತಾಡ್ತಾಳ ನೋಡ್ರಿ.
ಈಗ
ದುಡ್ದಿರ್ತಾವಿ ರೊಕ್ಕ ಕೊಡ್ತಿ, ಹಂಗ
ಮತ್ತ
ನಾನು
ಕೊಡ್ತೇನ ನೀನು?
ಮತ್ ಹೌದು, ನೀ
ಆರಾಮ್ ಕೊಡ್ತೇನು?
ಹಾ ಹ್ಞೂ ಮತ್ತ
ದುಡ್ದಾಗ ನಾ ರೊಕ್ಕ ಕೊಡ್ತೇನಿ, ಅದ್ರ ತಕ್ಕಂಗ ಮಾಡ್ಬೇಕಲ್ಲ
ಹಾ
ನಾವ್ ಬಂದ್ ಮಾಡ್ಲಾರ್ದ ನೀ ಎಲ್ಲಿ ಮಾಡೋದ್ ಮನೆ
ಕೆಲ್ಸ. ನೀ ಒದ್ರಾಡ್ಬೇಡ, ಸುಮ್ಮಿರು.
ಏ ಸಾವ್ಕಾರ್ತಿ ಸೊಕ್ಕ ಬಂದದ.
ಹಾಕೊಂಡ್ಬರ್ತಿ? ಹಾ ಮಾಡ್ಯದ ಮನೆ
ಇಲ್ಲಿ ನೋಡಿದನ ನೋಡಿದನ್ ಮಾಡ ಚಿರಿ ಮಾಡ ಅಗಳಾಡಕತ್ತೈತಿ. ಈ ಹಿಡದ್ ನನ್ ಮಕ್ಳು ಹಿಡದ್ ಜಗ್ಗಿರ್ ಕೈಯ ಬರ್ತೈತಿ ಕೆತ್ತ ಹಂಗ ಹಚ್ಚಿರಿ.
ಗಿಲಾಯ್ ಮಾಡಿದ್ರೆ ನಾಟಕ ಕುಂದಿರ್ತೈತಿ.
ಹಸಿ ಐತಿವ, ಹಸಿ ಐತಿ, ಇವತ್ ಕಟ್ಟಾರ ಹಸಿ ಐತಿ.
ಏನ್ ಹಸಿ ಇರ್ತೈತಿ? ಹಾ ಕಟ್ಟಾರ ಅವ್ರು, ನೀ ಯಾಕೆ ಚಿರಾತಿ?
ಹಾ ಮತ್ ನೀನ ಅದು ಹಿಂಗ ಇಲ್ಲ, ಅದು ನನಗ್ ಗೊತ್ತೈತಿ.
ಅಂದ್ರ ಆಕಿ ಕೆಲ್ಸ ನೀವೇ ಮಾಡ್ತೀರಿ ಏನ?
100 ವರ್ಷ ಗಟ್ಲೆ ನಾ ಗೌಂಡ್ರ ಕೈ ತೆಗ್ದ ಮಾಡೀನಿ, ಅದು ಹೆಂಗ್ ಐತಿ ಅಂತ ನನಗ್ ಗೊತ್ತೈತಿ.
ಹ್ಮ್ ಈಗ ಒಂದ್ ಸಲ
ಅಂದ್ರ
ಹಾ
ಮನಿ ಕಟ್ಟಿ ಕಟ್ಟಿ ಹಾರಾಡತ್ತಾಳ.
ಎಲ್ಲಾರು ಏನ್ 10 ಸರ ಕಟ್ತಾರೇನು ಒಂದೊಂದ್ ಮನಿ?
ಹಾ
ಹಾ ನಿಮ್ಮಂತ ಗೌಡಿಗಳು ಇದ್ರ ವರ್ಷಕ್ಕ ಮನಿ ಮುರ್ಕೊಂಡ ಬಿದ್ದಿರ್ಬೇಕ.
ಇದೇ ಕಟ್ತಾರ ಸ್ಲ್ಯಾಬ್ ಹಾಕ್ಲಾಕತ್ತಾರ, ಮಾಡಾಕತ್ತಾರ ಗೌಡ್.
ಯಾರು ಮಾಡ್ಲಾರ್ದ ನೀನ ಮಾಡಕತ್ತಿ ನೋಡ.
ಹೌದವ.
ಹಾ ಹಾ
ಗೌಡ್ ಚಲೋ ಈಕೆ ಎಲ್ಲೇಕ ನೋಡ್ರಿ ಈಕೆ.
ಎಲ್ಲೇಕಿ
ಏನವ ಯಪ್ಪ.
ಹಾ ಹ್ಮ್
ಗೌಡನ್ ಏನ್ ತಂದಿನಿ ಮತ್ತೆ ಎಲ್ಲ ಹೋಗಿರ್ತೀನಿ.
ಹಾ
ಚಲೋ ದೇವ ಗೌಡ್ನ ಕರ್ಕೊಂಡ್ ಹೋಗಪ್ಪ ಗೌಡ್ತಿನ
ನಡಿ ಒಂದಿಟ ಒಳಗೆ ನೋಡೋಣ. ಸರಿ ಸರಿ ಅಂಟ ಹಾದಿ ಬಿಡ್ರಿ.
ಹಾ ಬರ್ರಿ ಬರ್ರಿ.
ಒಳಗ.
ಸರಿ
ಹೋಗಿ ಒಳಗ.
ಬೆರಕಿದ್ದಂಗದಾಳ ಯಪ್ಪ, ಎಂತ ಒಂದ್ ಅರ್ಥ ಯಪ್ಪ
ಸರಿ ಆ ಕಡೆ
ಅದ ಕರ್ಕೊಂಡ್ ಹೋಗಪ್ಪ ಒಳಗ, ಕರ್ಕೊಂಡ್ ನಡಿಯಪ್ಪ ಒಳಗ.
ಐಕಿ.
ಹಾ ಬರ್ರಿ.
ಹಲ್ಲ ನೆಲ್ಗಿಟ್ಕೊಂಡ್ ಮಾತಾಡೋ ನನ್ನ ಕರ್ಮಂಗ್ಯಾನಂತ ಅವಂದ. ಅವ್ವಾ ಏನು ಚಂದ ಕುಂತೀರ ಯಪ್ಪ ನೀವು?
ನೋಡ್ರಿ ಎಲ್ಲ
ಹಾ
ಇದು ಕಿಟಕಿದು ತೆಗದೈತ್ರಿ, ಸಣ್ಣದೈತ್ರಿ ಅದು. ಈಗ ದೊಡ್ಡದ್ ಹಾಕ್ಬೇಕಲ್ರಿ ಮತ್ತ.
ಹಾ ಅದಕ್ಕ ಕುಂದ್ರುದಾ?
ಇನ್ನ ಈಗ ಹೊಡೆದ್ ಪಾಪ ಕೂತಾರ.
ಅಯ್ಯ ಪಾಪ ಕೂತಾರ. ನಾ ಆ ಕಡೆಯಿಂದ ಬರುವಾಗ ನೋಡಿ ಎಲ್ಲಾರು ಹೊರಟಿ ಹೊಡ್ಯಾಕತ್ತೀರಿ.
ಹ್ಮ್
ಈಗ ನೋಡ್ರಿ,
ಆಜು ಬಾಜು ಮನ್ಯಾನವ್ರು ಎದಕ್ ಹಚ್ಚಿರಿ ಇಂಥ ಗೌಂಡಿಗಳಿಗೆ ಮನಿ ಕಟ್ಟಾಕ?
ಹಾ ಹಾ ಹೇಳ್ತಾರ ಬಾ ಅವರು.
ಬ್ಯಾರೆದವ್ರನ್ನ ಹಿಡ್ಕೊ ಅಂದಾರ. ನಾ ಹೇಳಿನಿ ನನ್ ಗಂಡಿಗೆ ಏನ್ ಇಂಜಿನಿಯರ್ ಕೊಡ್ತಾ ಕಾಲಮ್ ಹಾಕಿ ಮನಿ ಕಟ್ತಾರಂತ, ಇಂಥ ಕಟ್ತಾರಂತ ನನ್ಗೇನ್ ಗೊತ್ತು?
ಹ್ಮ್ ಹ್ಮ್ ಕಟ್ತಾರ. ಹ್ಮ್
ಯವ್ವ ಈ ಕಾಲಾಗಿನೋ ಕಾಲ್ ತೆಗೀರಿ, ಕಾಲ್ ಮುರ್ದಿರ್ ನಾನು.
ಇನ್ನ ಕಾಲ ಬೇಕಾದ್ರೆ ದ್ವಾರದತ್ತು ಇದು ಗಾಡಿ ಮೇಲೆ ಸುಮ್ಮ ಇದು ಮಾಡ್ಕೊಂಡ್
ಮೊದಲೇ ಮ್ಯಾಗಿಂದ ಅಲ್ಲಿ. ಹಾ
ನಿನ್ನ ಗಂಡ ಹೇಳಿದ್ರ ನಿನ್ನ ಗಂಡ ಮನ್ಯಾಗ ಕುಂದ್ರಸ್ತಾನ, ನೀ ಕುಂದ್ರಕತ್ತಿ.
ಕಟ್ಟಾಕತ್ತಾರ.
ಏನ ಏನಂದೆ?
ಹ್ಮ್
ನಿನ್ನ ಗಂಡ ಹೇಳ್ಯಾನಲ್ಲ, ನಿನ್ನ ಗಂಡ ಮನ್ಯಾಗ ಕುಂದ್ರಸ್ತಾನ, ಕುಂದ್ರಕತ್ತಿ.
ಹಾ
ನಾ ಮಾಡ್ದಾಗ ಬರ್ತೈತಿ ನಿನಗ.
ಇಟ್ಟೋ ಮಟ ಗೌಡ್ ಗೌಡ್ ಅಂದಿ ಗಂಡ ಅಂತ ಬಂದ್ರಿ ಏನ?
ನೀ ಅಂದಲ್ಲ ಗಂಡ ಅಂತ, ಅದಕ್ಕ ನಾ ಅಂದೆ.
ಹಾ ಅದ್ ನೋಡ, ಇದನ್ ತಗಿ ಅಂದಿನಿಲ್ಲ, ತಲಿ ಬಡಿತ ತಗೀರಿ ಇದನ್ನ.
ಏದು ನಿಮಗೆ ಡಬ್ಬಿಗೆ ಬಿ ಇಳ್ಳಕ್ ಹಾಕೈತೈತಿ ಬಿಟ್ಟೆವ್ರದು.
ಬ್ಯಾಡಪ್ಪ, ನಾವ್ ಶೋಕೇಶ್ ಕಬಡ್ ತರ್ತೀವಿ ಒಳಗೆಲ್ಲ.
ಹಾ ಇದ್ರ ಕಬಾಡ್ ಇಡ್ತಾಳೆ ಇಲ್ಲಿ.
ಅಯ್ ಮತ್ ಅಡ್ಗಿ ರೂಮ್ನ್ಯಾಗ ಕಬಡ್ ನೋಡು, ನಾ ಹೇಳ್ತೀನಿ ಕೇಳಿಲಿ.
ಹಾ
ಈ ಮೂಲ್ಯಾಗ ಬಚ್ಚಲ್ ಬರ್ಲಿ. ಹಾ
ಬಾಚಲ ಅಲ್ಲಿ ಹೊರಗೈತ್ರಿ, ಇಲ್ಲ ಅಲ್ಲ.
ಒಳಗೊಂದ್ ಇರ್ಬೇಕು ಎಮರ್ಜೆನ್ಸಿ, ಹೊರಗೊಂದ್ ಸಂಡಾಸ್ ಬಾತ್ರೂಮ್ ಕಟ್ಸಾತೀನಿ.
ಇದು ದೇವ್ರ ಜಗಲಿ ಆಗ್ಬೇಕ್ರಿ ಇಲ್ಲಿ.
ಎಲ್ಲಿ?
ಹಾ ಇಲ್ಲಿ ಜಗಲಿ ಹಾಕೈತ್ರಿ, ಆ ಒಲಿ ತೆಗಿಲ ಆತೈತ್ರಿ ಇಲ್ಲಿ.
ಇಲ್ಲಿ ಒಲಿ ಐತಿ, ಒಲಿ ಬಾಜುಕ್ ಬೆಂಕಿ ಬಾಜುಕ್ ಜಗಳಾಡ್ತಾರೇನ?
ಎರಡು ಒಂದೇ ಇರ್ಬೇಕ್ರಿ, ಜಗಲಿ ಅಗ್ನಿ ಅಡ್ಡು ಒತ್ತಟ ಇರ್ಬೇಕ್ರಿ. ಏನ್ ಅಂತಾರ್ರಿ ಅದು ನಮಗೂ ಗೊತ್ತಾಗಲ್ಲ.
ನೀ ಅದಿ ನೋಡ, ನೀ
ಇವ್ರು ಹೇಳುದು ತಿನ್ನುದು ಅಲ್ಲೇ ಮಾಡ್ಬೇಕು. ಇವ್ರು
ಏನಂದೆ?
ಅಲ್ಲೇ ಹೇಳುದು ಅಲ್ಲೇ ತಿನ್ನೋದು ಮಾಡ್ತೀರಿ ಏನ?
ಮತ್ ಸಿಟ್ಯಾಗ ಹಂಗೆ ಇರ್ತಾವು.
ಇದು ಹಳ್ಳ್ಯಾಗ ಮನಿ ಕಟ್ಟಾಯ್ತಿರಿ, ನೀವೇನ್ ಸಿಟ್ಯಾಗ ಕಟ್ಟಾಗತ್ತಿಲ್ಲ.
ಅದೇನಾರ ಒಂದ್ ನಾ ಸಿಟಿ ಲೆವೆಲ್ಗೆನ ಮನಿ ಕಟ್ತೀನಿ.
ಹ್ಞೂ ಜಾಗ ತಗೊಂಡು ಪ್ಲಾನಿಂಗ್ ಮ್ಯಾಗ ಕಟ್ಟದ್ರ ಹಾಕಾವು.
ಹಾ ಮತ್ತೆ
ಮೊದಲು ಇದ್ದ ಮನಿ ಮೇಲೆ ಹಂಗ ಕಟ್ಟದ್ರ ಹಂಗ ಹಾಕಾವು.
ಇದ್ದ ಮನಿ ಮೇಲೆ. ಹಾ
ಅಯ್ಯ ಅದಕ್ಕೇನು ಇದ್ದ ಮನಿ ಮ್ಯಾಗ ಕಾಲಮ್ ಹಾಕ್ಸಿನ. ನನಗೆ ಯಾವ ರೇಂಜ್ಗೆ ಎಲ್ಲಿ ಬೇಕು ಮನಿ ಅಷ್ಟ್ ಚಂದ ಕಟ್ಬೇಕು ನಾ.
ಎಲ್ಲಿ ಹಾಕ್ಸರ್? ಹ್ಮ್
ಇದು ಮೂರ್ ಅಂತಸ್
ಎಲ್ಲಿದಾರ ಕಾಲದ
ಅವೆಲ್ಲ ಇಂಜಿನಿಯರ್ ತೊಗೊಂಡ್ ಮಾಡ್ಬೇಕ್ರಿ, ಇವೆಲ್ಲ ನಡೆಯಲ್ಲ ಇಲ್ಲಿ.
ಅಂತ ನೀವ್ ಯಾರ
ನಾ ಗೊಂಡಿಯರ್
ನಾವ್ ಗೊಂಡ್ಯಾರ್ರಿ.
ಮನಿ ಒಲೆ ಅನ್ಬೇಕಿಲ್ಲ?
ಹ್ಮ್
ಅಡ್ವಾನ್ಸ್ ತಗೊಂಡಿ ನೀ 50,000 ತಗೊಂಡಿ, ನೀ 50,000 ತಗೊಂಡಿ.
ಹ್ಮ್
ಈಕೆ ನೋಡಿ 80,000 ತಗೊಂಡಾಳ. ಈಕೆ ಜಿಗಟ್ರ ಎಲ್ಲ ತಿನ್ನ ದುಡಿವಟ್ಟ 80,000 ತಗೊಂಡಾಳ ಒಮ್ಮೆ.
ಹ್ಮ್
ಸಿಗ ಹೆಂಗಂತಾಳ ಬೇ ನಿನ್ಗ?
ನಾವ್ 80,000 ತಗೊಂಡ್ರು ನಿನ್ನ ಮನೆ ಮುಗಿಸಿ ಹೋಗ್ತೀನಿ.
ಹಾ
ಅದು ಇಡು ಕೆಳಗ ಹೊಡೆದಿ ಎಲ್ಲಾರ ಇರೋದ ಒಂದಿಟ್ಟು ಜೀವ ಐತಿ. ಮತ್ ನನ್ ಗಂಡಗ್ ನಾ ಒಬ್ಬೇಕದೇನಿ ಏಂತಿ
ಹ್ಮ್
ಮತ್ತೆ ಎಲ್ಲಾರ್ಗ ಏನ್ ನಾಲ್ಕು ನಾಲ್ಕು ಮಂದಿ ಹ್ಯಾಂಡ್ರ ಇರ್ತಾರೋ?
ಮಂದಿ ನಾಲ್ಕು ನಾಲ್ಕು ಮಂದಿ ಇರ್ತಾರ ಯಾವ.
ಅದ್ ನಂಗೆ ಗೊತ್ತಿಲ್ವಾ, ನಾನ್ ನೋಡಿಲ್ಲ.
ಹ್ಮ್
ಮತ್ ನೀ ಅಂದಲ್ಲ ಯಾವ.
ಹೌದು ಬಿಡೇವ. ಏನ್ ಮನುಷ್ಯರ ಅದಿರಿ ಏನಿಲ್ಲ ನೀವ?
ಒಂದಿಟ್ಟು ಬಿಸಿಲಾಗೈತ್ರಿ, ಒಂದಿಟ್ಟು ಪಾನ್ಕ ತೊಂಬರ್ರಿ ಪಾನ್ಕ.
ಮನುಷ್ಯರ ಮಕ್ಕಳರ ಅದಿರಿ ಹೌದಿಲ್ಲ?
ಮತ್ತೆ ಪಾನ್ಕ ಮಾಡ್ಕೊಂಡ್ ಹೋರಿ ಕೊಡ್ತಾರ.
ಇಲ್ಲಪ್ಪ, ನನ್ ಗಂಡ ಹಿಂದಾಗಡೆ.
ಹಾ ಬರ್ರಿ.
ಮಂದಿ ಮಂದಿ ಓನರ್ಗಳು ನಾಷ್ಟ ಮಾಡ್ತಾರ, ಚಾ ಮಾಡ್ತಾರ,
ಹ್ಮ್ ಹ್ಮ್
ಸಂಜೆಗೆ ಮತ್ತ ಒಂದೊಂದ್ ಕಿಲೋ ಮಟನ್ ತಂದು ಕೊಡ್ತಾರ.
ಪಾನ್ಕ ಮಾಡ್ತಾರ, ಥಮ್ಸಪ್ ತಂದ್ ಕೊಡ್ತಾರ. ನೀ ಏನ್ ಮಾಡ್ತಿ?
ನಿಮಗ
ಹಾ
ಯಾವಾಗ ಬಂದ್ ಕಿಸ ಹೊರಡ್ಕೊತ ನಿಂದಿರ್ತಿ. ಮನೆ ಖರ್ಚು ಚೆನ್ನಾಗಿತ್ತು.
ಮೊದಲ ಕಲ್ಲೆತ್ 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 ಮೊದಲ್ ಕಾಲಾಗ ಕಲ್ಲೆತ್
ನೀ
ಡೊಂಗಿ ಹೋಗಿ ಡೊಂಗಿ ಹೋಗಿ ಆ ಡೊಂಗಿ
ಕಾಲ್ ಮುರ್ದಿರಿ. ಹಾ ನೀವ್ ಹೊರಗೆ ಒಂದಿಟ್ಟ ಕೆಲ್ಸ ಐತಿ.
ಯಾಕ್ರಿ? ಏನು ಎದಕ್ರಿ ಆತ?
ಯಾಕೆ ಗೌಡ್ದ ಒದರಿದ್ಲಲ್ಲ?
ಏನ್ ರೊಕ್ಕ ಕೊಡ್ ಸರ್ವ ತಂದು ಕೊಡ್ತಾಳ ಯಾರಿಗೊತ್ತ?
ಏನಾಯ್ತು ನೋಡ್ ಹೋಗ್ತಮ್ಮ. ಅವ
ಹಾ ಹಾ ಬಾ.
ಹಾ
ಹಾ ಬಂದೇರಿ, ಹೇಳ್ರಿ ಏನ್ರಿ?
ಈ ಕಲ್ಲು ಎತ್ತಿ ಹೊರಗಿಡ್ ನಡಿ.
ಇವ್ರ ಹ್ಞೂ ಕೊಂದಳೋದು ಅದಕ್ಕೆ ಒಂದ್ 2 ನಿಮಿಷ ನಿಂದ್ರಿ, ಬಂದೆ ರೀ.
ಯಾಕ ಹೇತ್ ಬರ್ತೀಯ?
ಏ ಬಂದೆ ನಿಂದ್ರಿ. ಹಾ ಬಂದೆ ನಿಂದ್ರಿ.
ಹಾ ಹೇಳಕ್ ಹೊಂಟೇನ್ ಮಾ ನೀವ?
ಏ ಮಂಜೆ ಗೌಡ್ ನಿನ್ಗೆ ಕರೆ ಆತಾವ ನೀನ?
ಯಾಕೆ ನನ್ನ ಕರೆಯಕತ್ತಾಳ?
ನಾ ನೋಡಿ ಅದಕ್ಕೆ ಕರೆ ಆತಾವ.
ಯಾಕ್ರಿ ಕೊಡ್ತಾರ ಒದ್ರಿದ್ರಿ?
ನಾಯಿಗೆ ಹೇಳಿರ್ ನಾಯಿ ತನ್ನ ಬಾಲಕ್ ಹೇಳಿತಂತ ನೀ ಬಂದ್ಯಾನ?
ಯಾಕ್ರಿ?
ಈ ಕಲ್ಲಟ್ ಎತ್ತಿ ಹೊರಗಿಡು, ಅಡ್ಡಾಡಕ ಆಗ್ವಲ್ದಿಲ್ಲಿ. ಕಲ್ಲು ಕಾಲಿ ಬಡದು ಕಲ್ಲು ಬ್ಯಾನ್ಯಾಗ ಕಾಲು ಬ್ಯಾನ್ಯಾಗತ್ತಾವ, ಹೊರಗಿಡು ಎತ್ತಿ.
ಹುಚ್ಚ ಹಡ್ಸಿಕೆ ಮೇಡಮ್ ಅವಾಗ ಹಚ್ಚಿದ್ ನಾನು ತಂದು ಹೋಗಿನಿ ಕರ್ಸೇವಲ್ಲ.
ಏನ್ ಗುಣ್ಗುಡ್ಸಾಕತ್ತಿ?
ಏನಿಲ್ರಿ,
ಹಾ ಎತ್ತು.
ಅವ್ನ ಕರ್ಕೊಂಡ ಮಾಡ್ತೇನ್ರಿ.
ಅವಂಗ ನಿನಗ ಇದು ಐತೇನ? ಅವ್ನ್ ಕರ್ಕೊಂಡ ಮಾಡಿ ಎಲ್ಲ.
ಇಲ್ರಿ, ಒಬ್ರು ಎತ್ತಬೇಕ್ರಿ,
ಒಬ್ಬೊಬ್ಬರಿಗೆ ಆಗೋದಿಲ್ಲ, ವಜ್ಜ ಇರ್ತಾವ್ರಿ ಅವ.
ಇಕ್ಕಿ ಏನ ಬರ್ತಾಳ ಇಕ್ಕಿ, ನಂದು ಒಂದ್ ಇರ್ಲಿ ಅಂತ ಮೂಗ್ ತಗೊಂಡ.
ಒಬ್ರು ಎತ್ತಬೇಕ್ರಿ, ಒಬ್ರು ಇಡ್ಬೇಕು.
ಏನು
ಇವು ಕಲ್ಲ ಇಡತ್ ಹೇಳಿರ್ತ ನೀನ್ ಬಂದು ನನಗೆ ಹೇಳ್ದಿ.
ಏನು ನೀನೇನು ಹೇಳಿ ಇಡ್ಬೇಕು ಇವೆಲ್ಲ ತೆಗೆದು.
ಹಾ.
ನಾ ಮೇಸ್ತ್ರಿ ಇದೀನಿ ಎಲ್ಲ ಗಿಲ ಮಾಡ.
ನೀ ಎಟ ಟಬರ್ ಮಾಡ ಎತ್ತ ನಿನ್ ತಗೊಂಡ್ ಎತ್ತು ಒಯ್ತೀನಿ.
ತಗೋ, ಇದೆಲ್ಲ ಕ್ಲೀನ್ ಮಾಡ್ರಿ, ಇದಟ್ಟು ಎಲ್ಲ ಸ್ವಚ್ಛ ಮಾಡ್ರಿ. ಇವತ್ತು ಸಂಜೆಕ್ ಬಂದ ಇಲ್ಲಿ ಗೌಡ್ ಏನೋ ಮಾಡ್ತಾನ ಅಂದಾನ.
ಏನು ಮಾಡ್ತಾನಂತ?
ಏನ್ ನಂಗೆ ಗೊತ್ತಿಲ್ಲ, ಅವ್ನು ಬಂದಿನ್ ಕೇಳ್ಕೊ. ಇದನ್ನೆಲ್ಲ ಕ್ಲೀನ್.
ಸಾವ್ಕಾರ್ತಿ ಇಟ್ಟೆಲ್ಲ ನಿಂತು ದಗದ ಹೇಳಿ ಮಾಡಿಸೋತಿ.
ಹ್ಮ್ ಹ್ಮ್
ಒಂದ್ ಕಪ್ ಪಾನ್ಕ ಮಾಡ್ಕೊಂಬ ಮನಿಗೆ ಹೋಗಿ.
ಅದೆಲ್ಲ ಸೀನ ಇಲ್ಲ, ಬಡ ಬಡ ಇದನ್ನೆಲ್ಲ ಕ್ಲೀನ್ ಮಾಡಿ ಹೊಳ್ಳಿ ಬರ್ತೀನಿ. ಸರಿ.
ಇದೆಂತ ಮಾಡಕ್ಕೆ ನನಗೆ?
ಇದೆಂತ ಸಾವ್ಕಾರ್ತಿ ಇವ್ರು ಬಿಕ್ಕೊಂಬೀಳಿ ಎತ್ ಕಲ್ಲ.
ಏನಂದ್ಯ?
ಇಲ್ರಿ ಇವು ಕಲ್ಲ.
ಕಲ್ ಎತ್ತಂದ್ ಹೇಳ್ರಿ.
ಹಾ.
ಹಾ, ಮತ್ ಹಂಗ ಇರು, ಚಂದಿಗೆ ಮಾತಾಡು.
ಇಂಥದ್ದು ಹೇಳಿದ್ರೆ ಕಿವಿ ಎಟ್ ನಿಗರ್ತಾನ ನೋಡು.
ಭಾಳ
ಎತ್ತು.
ನೋಡು ಹೆಂಗ ಸಾವ್ಕಾಸ ಮಾಡ್ತಾವ.
ಒಯ್ಯ ನಾ ಎತ್ತು ಕೊಡ್ತೀನಿ ಬಾ.
ಬಾ ಸಾವ್ಕಾಸ, ಕೈಯಾಗದು ಇಡ್ತಿ.
ಏನು ಒಂದಿನ ಹೊಳೆ ನೋಡ್ಕೋತಾನೆ ಹೋಗ್ಕೋದ್ರಿ ಇದೇ ಯಾಕೆ ಸಾವ್ಕಾರ್ತಿ?
ಎತ್ತು ಹೋಗಟ್ಟು ಬರ್ಸಿ. ಹಾ ಅಣ್ಣ, ಮಾಲ್ ಒಯ್ದು ಮ್ಯಾಗ ಕೊಡೋಣ, ಅಲ್ಲಿ ಒಡ್ರ ಕೂತಾರ ಮ್ಯಾಗ. ಹಾ ನಡಿ ನಡಿ, ಹೇಳಣ ಹಿಡ್ದೆ.
ಇಲ್ಲ ಬಿಡು ಸಾಕು.
ಹಾಂ ಅಯ್ಯ ಕೈ ಶೌಚಾಲಯ ಆತಿದ್ದೇನ ಅದನ್ನ.
ಇರ್ಲಿ ಬಿಡಿ ಅಪ್ಪ, ಯಪ್ಪ ಹ್ಯಾಂಗಾರ ಮಾಡ್ತೀನಿ ಖರೆ.
ಹಾಂ ತಗೋ. ಹಾಂ ಪಾಪ.
ಏನ
ಯಪ್ಪ ಏನ್ ಬೆರ್ಕಿದಾಳಪ್ಪ ಯಪ್ಪ.
ಏ ಭಾಳ ಬೆರಕಿದಾಳ್ರಿ ಇವನು ಇದಕ್ಕೆ ಸಾಕು.
ಯವ್ವ ಅಲ್ಲ, ಸಣ್ಣವ್ರಲ್ಲ ದೊಡ್ಡವ್ರನ್ನಾಗಲ್ಲ,
ಹೆಚ್ಚಗ
ಏನು?
ತಂಬಾಕ್ ಹಾಕೋತಿ ಅದು ಮಾಡ್ತಿ ಅಂತೇಳಿ ಚಿಕ್ಕಂಗ ಬೇಕತ್ತ. ಎಂತ ಓನರ್ ತೇಕಿ.
ಆ ಸಾವ್ಕಾರ್ತಿ ಇಲ್ಲೇ ನಿಂತಾಳ, ಮಾತಾಡ.
ಹಾ ಇಲ್ಲ, ನಾಳೆ ಕೆಲ್ಸಕ್ಕೆ ಬಿಡ್ಸಿರ್ ಚಿಂತಿಲ್ಲ ಕಡಿ. ಈಕಿನ ಕೆಲಸ ಏನಾಗಿತ್ತು, ಈಕಿ ಏನದ ಇನ್ನೊಬ್ರ ಕೆಲ್ಸಕ್ಕೆ ಹಾಕಿನಿ.
ಏ
ನಡಿ ನಡಿ, ಇನ್ನೊಂದ್ ಜರ ಮಾಡ್ರಿ, ಕೈ ತಗೊಳಬ್ರಿ, ಟೈಮ್ ಆಗ್ಯದ.
ನಡಿ ಹೋಗಿ ಬಿಡಮ್ಮ, ಮನೆ ಹೋಗಮ್ಮ, ಟೈಮ್ ಆಗೈತಿ.
ಹಾ ನಡಿಯಪ್ಪ, ಹೋಗು ನಡ್ರಿ.
ಕಾಶಿ ಇಲ್ಲೇ ಇಡ್ರಿ, ನಡ್ರಿ ಹೋಗಮ್ಮ ನಡ್ರಿ, ಕೈ ಕೈ ತಕೊಂಡ್ ಹೋಗಮ್ಮ ನಡ್ರಿ, ಬರ್ರಿ ನಡ್ರಿ.
ಹಾ
ಅವ್ರು ಹೋದಾರ ಅವ್ರ ಒಳಗಿನವ್ರನ್ನ.
ಏ ಬರ್ರಿ ಬರ್ರಿ ಹೋಗಮ್ಮ ನಡ್ರಿ. ನಾ ಅವ್ರು ಬರ್ರಕ್ ನೀವು ಬರ್ರ, ಹೋಗಮ್ಮ ಮೊದಲ.
ಹೋಗು ನಡ್ರಿ.
ಏ ಸಂಗೋಣ ಬರ್ರಿ, ಟೈಮ್ ಆಗ್ಯದ ಬರ್ರಿ.
ಹಾಂ ಬರ್ರಿ ಹೋಗಮ್ಮ ನಡ್ರಿ. ಹಾಂ.
ನೋಡ್ಲ ಬಂದ್ಗಿಂದಾಳ.